ಹಾಯ್ ಎಲ್ಲರಿಗೂ, ನಾನಿವತ್ತು ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಇದು ಹಸಿ ಖಾರ ಅಂತ ಹೇಳ್ತೀವಿ. ಈ ಖಾರನ ನಾನು ಒರಳಲ್ಲಿ ಕುಟ್ತಾಯಿದ್ದೀನಿ, ಮಿಕ್ಸಿಗೇನು ಹಾಕ್ತಾಯಿಲ್ಲ. ಹೊರಳಲ್ಲಿ ಕುಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಸಿಮೆಣಸಿನ್ಕಾಯಿನ ನಾನು ಎಷ್ಟು ತೊಗೊಂಡಿದ್ದೀನಿ, ಇದನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಫಸ್ಟು ಅಂದರೆ ಹಂಚಲ್ಲಿ ಶೇಂಗಾನ ಹುರ್ಕೊತಾ ಇದ್ದೀನಿ. ಇದಕ್ಕೆ ಫಸ್ಟು ಶೇಂಗಾ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಂತ, ಬರೀ ಹಾಗೆ ಕುಟ್ಟೋಕ್ಕಾಗಲ್ಲ. ಬೇಕಾದರೆ ಒಂದು ಸ್ವಲ್ಪ ಎಳ್ಳು ಕೂಡ ಮಿಕ್ಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಶೇಂಗಾನ ಹುರಿದ ಮೇಲೆ ಒಂದು 3-4 ನಿಮಿಷ ಹಾರಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಇವಾಗ ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿಕೊಂಡ್ರೆ ಅದು ತುಂಬ ಟೇಸ್ಟ್ ಕೊಡುತ್ತೆ, ಮತ್ತು ಇನ್ನೊಂದಂದರೆ ಸ್ವಲ್ಪ ಖಾರ ಕೂಡ ಕಮ್ಮಿ ಆಗುತ್ತೆ ಅಂತ. ಈ ಖಾರ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ಆಮೇಲೆ ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ಹಾಗೆ ತಿನ್ನೋಕ್ಕಾಗಲ್ಲ. ನಾನು ಶೇಂಗಾದ ಪುಡಿ ಆಮೇಲೆ ಮತ್ತು ನಿಂಬೆಹಣ್ಣು ಕೂಡ ಹಾಕಿರ್ತೀನಿ ಇದರಲ್ಲಿ. ಹಾಗಾಗಿ ನಿಮಗೆ ಖಾರ ಅಂತಲೇ ಅನಿಸಲ್ಲ, ಇದೊಂಥರ ಚಟ್ನಿ ಆಗಿಬಿಡುತ್ತೆ. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಹುರಿಯೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿಬಿಡುತ್ತೆ ಹಸಿಮೆಣಸಿನ್ಕಾಯಿ. ಎಷ್ಟು ಚೆನ್ನಾಗಿ ಹುರಿಬೇಕು. ಇವಾಗ ನೋಡಿ, ಇದನ್ನು ತೆಗಿತಾ ಇದ್ದೀನಿ, ಸಾಕು. ಇವಾಗಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಬನ್ನಿ, ಇವಾಗ ನಾನು ಶೇಂಗಾ ಬೀಜನ ಸ್ವಲ್ಪ ಉರುಳಲ್ಲಿ ಹಾಕಿ ಒಂದೆರಡು ನಿಮಿಷ ಕುಟ್ಟಿ ತೆಗಿತಾ ಇದ್ದೀನಿ. ಯಾಕಂದರೆ ಸಿಪ್ಪೆ ತೆಗಿಯೋಕ್ಕೋಸ್ಕರ ಅಷ್ಟೇ. ಯಾಕಂದರೆ ಈ ಥರ ನಾವು ಕುಟ್ಕೊಂಡು ತೆಗೆದ್ರೆ ಸಿಪ್ಪೆ ಬೇಗ ಬಂದುಬಿಡುತ್ತೆ. ಯಾವಾಗಲೂ ಶೇಂಗಾನ ಸ್ವಲ್ಪ ತಣ್ಣಗಾದ್ಮೇಲೆ ಸಿಪ್ಪೆ ತೆಗೀರಿ, ಬೇಗ ಬಂದುಬಿಡುತ್ತೆ. ಹಸಿದು ಹುರಿದ ತಕ್ಷಣ ತೆಗಿಯೋಕ್ಕೆ ಹೋದರೆ ಬರೋದಿಲ್ಲ. ನೋಡಿ, ಇವಾಗ ಸಿಪ್ಪೆನೇ ಕ್ಲೀನ್ ಮಾಡ್ಕೊತೀನಿ. ಇವಾಗ ನೋಡಿ, ಕ್ಲೀನಾಗಿದೆ ಶೇಂಗಾ. ಇವಾಗ ನಾನು ಚೆನ್ನಾಗಿ ಕುಟ್ತಾ ಇದ್ದೀನಿ ಶೇಂಗಾನ. ಪುಡಿ ಮಾಡ್ಕೋಬೇಕು.
ನೋಡಿ, ಇವಾಗ ನಾನು ಶೇಂಗಾನ ಈ ಥರ ಕುಟ್ಕೊಂಡಿದ್ದೀನಿ. ಎಷ್ಟು ಕುಟ್ಟಿದರೆ ಸಾಕು. ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ ಶೇಂಗಾ ಪುಡಿನ. ತುಂಬ ಸಣ್ಣಕ್ಕೆ ಮಾಡ್ಕೊಂಡಿಲ್ಲ. ಇವಾಗ ನೋಡಿ, ಹಸಿಮೆಣ್ಸಿನ್ಕಾಯಿ ಕೂಡ ಅದೇ ಒರಳಲ್ಲಿ ಹಾಕಿ ಕುಟ್ತಾಯಿದ್ದೀನಿ. ಇದು ಅಷ್ಟೇ ಫ್ರೆಂಡ್ಸ್, ತುಂಬಾ ಸಣ್ಣಕ್ಕೆ ಮಾಡ್ಕೋಬಾರ್ದು. ಮಿಕ್ಸಿಗೆ ಹಾಕ್ಬಿಟ್ರೆ ತುಂಬ ಸಣ್ಣಕ್ಕಾಗಿಬಿಡುತ್ತೆ ಅಂತ ಒರಳಲ್ಲೇ ಕುಟ್ಟಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಸಿಪ್ಪೆ ತೆಗೆದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಆ ಜೀರಿಗೆ ಆಮೇಲೆ ಬೆಳ್ಳುಳ್ಳಿ ಹಸಿದಿರುತ್ತಲ್ವ, ತುಂಬ ಟೇಸ್ಟ್ ಕೊಡುತ್ತೆ ಈ ಖಾರಕ್ಕೆ. ಮತ್ತು ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಒರಳಲ್ಲಿ ಹಾಕ್ಕೊಂಡ್ರೆ ಕುಟ್ಟಿದರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನೋಡಿ, ಇವಾಗ ಕುಟ್ತಾಯಿದ್ದೀನಿ. ಮಿಕ್ಸಿಗೆ ಕೂಡ ಹಾಕ್ಕೋಬೋದು, ಆದರೆ ಈ ಥರ ಕುಟ್ಟಿದ ಖಾರ ಥರ ಟೇಸ್ಟ್ ಕೊಡೋಲ್ಲ ಅಂತ. ನಂದು ಒರಳುಕಲ್ಲು ತುಂಬ ಚಿಕ್ಕದಿದೆ, ಇನ್ನೂ ಸ್ವಲ್ಪ ದೊಡ್ಡದಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ನಾನು ಶೇಂಗಾ ಪುಡಿನ ಹಾಕ್ತಾಯಿದ್ದೀನಿ ಮೆಣಸಿನ್ಕಾಯಲ್ಲಿ. ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುಟ್ಟಬೇಕು. ತುಂಬ ಏನು ಕುಟ್ಟೋದು ಬೇಡ, ಒಂದು ಸ್ವಲ್ಪ ಕುಟ್ಕೊಂಡ್ರೆ ಸಾಕು. ನೋಡಿ, ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಯಾಕಂದರೆ ನಿಮಗೆ ಹಸಿಮೆಣ್ಸಿನ್ಕಾಯಿ ಎಷ್ಟು ಖಾರ ಇದ್ದರೂ ಕೂಡ ಈ ನಿಂಬೆಹಣ್ಣು ಹಾಕಿದರೆ ಖಾರ ತುಂಬ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಹಾಗೆ ಇದು ಖಾರ ನಾನು ಸ್ವಲ್ಪನೂ ನೀರು ಮಿಕ್ಸ್ ಮಾಡದೆ ಮಾಡಿರೋದ್ರಿಂದ ಈ ಖಾರ 15 ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಏನೂ ಕೆಡೋದಿಲ್ಲ. ಈ ಖಾರದ ಜೊತೆ ಮೊಸರು ಹಾಕ್ಕೊಂಡು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇವಾಗ ರೆಡಿಯಾಗಿದೆ ಖಾರ ಹೇಗಾಗಿದೆ ಅಂತ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ನಮ್ಮ ಕಡೆ ಸ್ಪೆಷಲ್ ಅಂತಲೇ ಹೇಳ್ಬೋದು, ಹಸಿಮೆಣಸಿನಕಾಯಿ ಖಾರ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಫಸ್ಟ್.